Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳಬೇಕು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ ಡೆಫಿನೆಟ್ಲಿ ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ನೀವು ಮಾತಾಡ್ಬೋದು. ಈ ಒಂದು ತ್ರಿಬಲ್ ತ್ರೀ ರುಪೀಸ್ಗೆ ನಿಮಗೆ ಫೋನ್ ಕಾಲ್ ಮುಖಾಂತರನೇ ನಿಮಗೆ ರೀಡಿಂಗ್ ಸಿಗತ್ತೆ. ಸೊ ಯಾವುದೇ ರೀತಿ ಮೆಸೇಜಸ್ ಅಲ್ಲೆಲ್ಲ ನಿಮಗೆ ರೀಡಿಂಗ್ ಸಿಗೋದಿಲ್ಲ. ಅನ್ಲಿಮಿಟೆಡ್ ಡ್ಯೂರೇಷನ್, ಅನ್ಲಿಮಿಟೆಡ್ ಕ್ವಶನ್ಸ್ಗೆ ನಿಮಗೆ ಫೋನ್ ಕಾಲ್ ಮುಖಾಂತರನೇ ರೀಡಿಂಗ್ ಸಿಗುತ್ತೆ. ಇನ್ ಕೇಸ್ ನಾನು ಏನಾದ್ರೂ ನಿಮ್ಮ ಫೋನ್ ಕಾಲ್ಗೆ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ನಿಮ್ಮ ವಾಟ್ಸಪ್ಗೆ ನಾನು ಮೆಸೇಜ್ನ ರಿಪ್ಲೈ ಮಾಡ್ತೀನಿ ಆದಷ್ಟು ಬೇಗ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ತುಂಬಾ ಜನ ಕಾಲ್ ಮಾಡ್ತಾ ಇರ್ತೀರ. ನಾನು ರೀಡಿಂಗ್ಸ್ ಅಲ್ಲಿ ಮಾತಾಡುವಾಗ ಅಥವಾ ಕ್ಲೈಂಟ್ ಜೊತೆ ಮಾತಾಡುವಾಗ ತುಂಬಾ ಜನ ಕಾಲ್ ಮಾಡ್ತಾ ಇರ್ತೀರಾ. ಸೊ ಕಾಲ್ ಮಾಡಿ ಮೇ ಬಿ ನೀವು ಅನ್ಕೋತಿರ್ಬೋದು ಇದು ಯಾವ್ದೋ ಒಂದು ಸ್ಕ್ಯಾಮ್ ಇರ್ಬೋದಾ ಅಂತ. ಸೊ ಹಾಗಾಗಿ ಒಂದು ಅಲರ್ಟ್ ಏನ್ ಹೇಳ್ಬೋದು ಅಂದ್ರೆ, ಸೊ ನಾನು ಕಾಲ್ ರಿಸೀವ್ ಮಾಡಿಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ಅಂತ ನಾನು ಕೇಳ್ಕೋಬಹುದು. ಅಂಡ್ ನೀವು ನನಗೆ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಏನೇನ್ ಬೇಕು ರೀಡಿಂಗ್ಸ್ಗೆ ಅಂತೆಲ್ಲ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಸೊ ಇದು ಹೇಳ್ಬೋದು ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಏನಂತ ಅಂದ್ರೆ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ಸೊ ಅಕ್ಟೋಬರ್ ಮಂತ್ಗೆ, ಈ ಒಂದು ಅಕ್ಟೋಬರ್ ಮಂತ್ಗೆ ಮಾತ್ರ ಏಂಜಲ್ಸ್ ಗೈಡೆನ್ಸ್ ಏನ್ ಕೊಡ್ತಾರೆ ಅನ್ನೋದು ನಿಮ್ಗೆ ಇರುತ್ತೆ ಅಂತ ಹೇಳ್ಬೋದು. ಸೊ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಅಥವಾ ನಿಮ್ಮ ಲೈಫ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ, ಸೊ ಏಂಜಲ್ ಮಾರ್ಗದರ್ಶನ ಏನಿದೆ ನಿಮ್ಮ ಜೀವನಕ್ಕೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳುತ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಈ ಒಂದು ಅಕ್ಟೋಬರ್ ಮಂತ್ಗೆ ನಿಮ್ಮ ಲೈಫ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಅಥವಾ ಕಮಿಂಗ್ ಡೇಸ್ಗೆ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಏಂಜಲ್ಸ್ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, bottom of the card, the situation will improve ಅಂತ ಬರ್ತಾ ಇದೆ. ಸೊ ಗೈಸ್, ಯಾರೆಲ್ಲ ಏಂಜಲ್ಸ್ ಗೈಡೆನ್ಸ್ಗೋಸ್ಕರ ವೇಟ್ ಮಾಡ್ತಾ ಇದ್ರ, The situation will improve ಅಂತ ಬರ್ತಾ ಇದೆ ಬಾಟಮ್ ಆಫ್ the card. ಮತ್ತೆ ನೋ ಅಂತಾನು ಕೂಡ ಬರ್ತಾ ಇದೆ ಒಂದು ಕಡೆ. ಅಂಡ್ ಕಾಂಪ್ರಮೈಸ್ ಅಂತ ಒಂದು ಕಾರ್ಡ್ ಬರ್ತಾ ಇದೆ. And ask your angels, okay. And ಅದ್ರ ಜೊತೆಗೆ ಫರ್ಗಿವ್ನೆಸ್, ಫರ್ಗಿವ್ನೆಸ್ ಅಂತಾನು ಕೂಡ ಕಾರ್ಡ್ಸ್ ಬರ್ತಾ ಇದೆ. ಓಕೆ ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಲೈಫ್ಗೆ, ನಿಮ್ಮ ಒಂದು ರಿಲೇಶನ್ಶಿಪ್ಗೆ ಗೈಡೆನ್ಸ್ ಏನ್ ಬರ್ತಾ ಇದೆ ಏಂಜಲ್ಸ್ ಕಡೆಯಿಂದ ಅಂತ ಅಂದ್ರೆ, so bottom of the card ಬಂದು the situation will improve ಅನ್ನೋ ಕಾರ್ಡ್ ಬಂದಿದೆ. ಸೊ ಅಂದ್ರೆ ನಿಮ್ಮ ಜೀವನದ ಸಿಚುಯೇಷನ್ಸ್, ನೀವೇನಾದ್ರೂ ಕಷ್ಟ ಕಷ್ಟದಲ್ಲಿದ್ರೆ, ಸ್ಟ್ರಗಲಿಂಗ್ ಅಲ್ಲಿ ಇದ್ರೆ, ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದ್ರೆ, ಅಥವಾ ನಿಮ್ಮ ಜೀವನದಲ್ಲಿ you are finding piece ಅಂತ ಏನೂ ಇಲ್ಲ, ಸೊ ನೆಮ್ಮದಿನೇ ಇಲ್ಲ ನಿಮ್ ಜೀವನದಲ್ಲಿ, ಅಥವಾ ತುಂಬಾ ಕಷ್ಟಗಳು ಬರ್ತಾ ಇದೆ, ಅಥವಾ ನಿಮ್ಮ ಜೀವನ ಮಾಡಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಲೆವೆಲ್ಗೆ ಡಿಫಿಕಲ್ಟೀಸ್ ನಿಮ್ಮ ಜೀವನದಲ್ಲಿ ಇದೆ, ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ, ಚಾಲೆಂಜಿಂಗ್ ಇದೆ, ರಿಸ್ಕ್ ಇದೆ, ಎಲ್ಲೋ ಒಂದ್ ಕಡೆ ಕನೆಕ್ಷನ್ ನ ಗಿವ್ ಅಪ್ ಮಾಡ್ಬಿಡೋಣ ಅನ್ನೋ ಲೆವೆಲ್ಗೆಲ್ಲ ನಿಮಗೆ ಫೀಲ್ ಆಗ್ತಿದೆ ಅಂತ ಅಂದ್ರೆ, ಸೊ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಸಿಚುಯೇಷನ್ ಎಂತದೇ ಇರ್ಲಿ, ಎಷ್ಟ ಕಷ್ಟದಲ್ಲೇ ಇರ್ಲಿ, ಎಂತ ಸ್ಟ್ರಗಲಿಂಗ್ ಅಲ್ಲೇ ಇರ್ಲಿ, ಡೆಫಿನೆಟ್ಲಿ ನಿಮ್ಮ ಸಿಚುಯೇಷನ್, ನಿಮ್ಮ ಒಂದು ಪರಿಸ್ಥಿತಿ ಇದೇ ರೀತಿ ಇರೋದಿಲ್ಲ. ಕಮಿಂಗ್ ಡೇಸ್ ಅಲ್ಲಿ ಅದು ಚೆನ್ನಾಗಿ ಹೀಲ್ ಆಗತ್ತೆ ಅಂಡ್ ನಿಮ್ಮ ಒಂದು ಸಿಚುಯೇಷನ್ ಸುಧಾರಿಸುತ್ತೆ ಅಂತ ಬರ್ತಾ ಇದೆ. ಸೊ ಸಿಚುಯೇಷನ್ will improve ಅಂತ ಅಂದ್ರೆ ನಿಮ್ಮ ಒಂದು ಸಮಸ್ಯೆಗಳೇನೇ ಇರ್ಲಿ ಅದೆಲ್ಲದಕ್ಕೂ ಸೊಲ್ಯೂಷನ್ಸ್ ಸಿಗುತ್ತೆ. ಮತ್ತೆ ಇವಾಗ ಕಷ್ಟ ಬರ್ತಾ ಇದೆ ಅಂದಿದ ತಕ್ಷಣ ಆ ಜೀವನ ಚೆನ್ನಾಗೇ ಇಲ್ಲ ಅಂತ ನಾವು ಜಡ್ಜ್ ಮಾಡಬಾರ್ದು. ಸೊ ಡೆಫಿನೆಟ್ಲಿ ನೀವು ಅದರಿಂದ ಮುಂದೆ ಯಾವ ರೀತಿನಲ್ಲಿ ಅನುಕೂಲ ಆಗತ್ತೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಸೊ ಸಿಚುಯೇಷನ್ ತುಂಬಾನೇ ಇಂಪ್ರೂವ್ಮೆಂಟ್ ಆಗತ್ತೆ, ಬೆಟರ್ ಆಗತ್ತೆ, ಸುಧಾರಿಸತ್ತೆ, ಸೊ ಹೀಲ್ ಆಗತ್ತೆ. ಸೊ ತಾಳ್ಮೆಯಿಂದ ಇದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲಾ ಒಂದು ಪ್ರಶ್ನೆಗೆ ಉತ್ತರ ತಾನಾಗಿನೇ ಸಿಗತ್ತೆ ನಿಮಗೆ ಅಂತ ಬರ್ತಾ ಇದೆ. ಸೊ ಹಾಗಾಗಿ ನಾನೇನ್ ಹೇಳ್ಬೋದು, ನಿಮ್ಮ ಸಿಚುಯೇಷನ್ ಎಂತದೇ ಇರ್ಲಿ ಜೀವನ ಮಾಡಿ ಜೀವಿಸಿ ಅಂತ ಹೇಳ್ಬೋದು. ಸೊ ಕಷ್ಟ ಬಂದಿದೆ ಅಂತ ಅಂದಿದ ತಕ್ಷಣ ಬ್ಯಾಕ್ಔಟ್ ಆಗೋದು, ಅಥವಾ ಆ ಒಂದು ವ್ಯಕ್ತಿ ಏನೋ ನನಗೆ ಸರಿ ಹೋಗ್ತಾ ಇಲ್ಲ ಅಂದಿದ ತಕ್ಷಣ ಒಂದು ವ್ಯಕ್ತಿನ ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ರಿಲೇಶನ್ಶಿಪ್ ನ ಗಿವ್ ಅಪ್ ಮಾಡೋದಾಗಿರ್ಬೋದು, ಯಾವ್ದು ಕೂಡ ಇವಾಗ ಡಿಸಿಷನ್ಸ್ ತಗೊಳೋದಿಕ್ ಹೋಗ್ಬೇಡಿ. ಸೊ ಸಿಚುಯೇಷನ್ ನ ಅರ್ಥ ಮಾಡ್ಕೊಂಡು ಸೊ ಸಿಚುಯೇಷನ್ ಸರಿ ಹೋಗತ್ತೆ ಅಂತ ಕಾರ್ಡಲ್ಲಿ ಬರ್ತಾ ಇದೆ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಸಿಚುಯೇಷನ್ ಇಂಪ್ರೂವ್ ಆಗತ್ತೆ. ಸೊ ವರಿ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಮೇ ಬಿ ನೀವು ತುಂಬಾ ವರಿ ಮಾಡ್ಕೋತಾ ಇದ್ರ, ತುಂಬಾ ಥಿಂಕ್ ಮಾಡ್ತಾ ಇದ್ರ, ನನ್ಗೆ ನನ್ನ ಜೀವನದಲ್ಲಿ ನನಗೆ ಕಷ್ಟ ಬರ್ಬೇಕಾ, ಜೀವನದಲ್ಲಿ ನನಗೆ ಯಾಕೆ ಹೀಗಾಗತ್ತೆ ಅನ್ನೋದೆಲ್ಲ ನಿಮ್ಮ ಒಂದು ಪ್ರಶ್ನೆಗೆ ಡೆಫಿನೆಟ್ಲಿ ಏಂಜಲ್ಸ್ ಆನ್ಸರ್ ಮಾಡ್ತಿದ್ದಾರೆ. ಸೊ ಎಲ್ಲವೂ ಕೂಡ ಸರಿಯಾದ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಏನ್ ಸಿಗಬೇಕು, ಏನಾಗ್ಬೇಕು ಅದಾಗುತ್ತೆ. So definitely wait, so wait ಮಾಡಿ ಅಂತ ಕೂಡ ಹೇಳ್ಬೋದು. ಸೊ ನಿಮ್ಮ ಪರಿಸ್ಥಿತಿ ಬದಲಾಗತ್ತೆ, ನಿಮ್ಮ ಪರಿಸ್ಥಿತಿ ಹೀಗೆ ಇರೋದಿಲ್ಲ. ಸೊ ಯಾವಾಗ್ಲೂ ಕೂಡ ಟೈಮಿಂಗ್ ಓಡ್ತಾನೆ ಇರುತ್ತೆ, ಮೇಲೆ ಇರೋರ್ ಕೆಳಗಡೆ ಹೋಗ್ಬೇಕು, ಕೆಳಗಡೆ ಇರೋರ್ ಮೇಲೆ ಬರ್ಬೇಕು ಹಾಗ.
ಅದೇ ರೀತಿ ಜೀವನದಲ್ಲಿ ಒಂದು ಗಡಿಯಾರ ಇದ್ದ ಹಾಗೆ ಆ ಗಡಿಯಾರದಲ್ಲಿ ಯಾವ ಮುಳ್ಳು ಯಾವಾಗ ಯಾವ ಟೈಮ್ ಅಲ್ಲಿ ಚೇಂಜ್ ಆಗತ್ತೆ ಅಂತ ವಿತ್ ಇನ್ ಸೆಕೆಂಡ್ ಅಲ್ಲಿ ನಮ್ಗೆ ಹೆಂಗ್ ಗೊತ್ತಾಗುತ್ತೆ, ಅದೇ ರೀತಿ ಜೀವನದ ಗಡಿಯಾರದಲ್ಲಿ ಯಾವಾಗ ಯಾವ ಸಮಯದಲ್ಲಿ ಒಬ್ಬ ವ್ಯಕ್ತಿ ಜೀವನದಲ್ಲಿ ಒಳ್ಳೇದು ಆಗ್ಬೋದು, ಕೆಟ್ಟದು ಆಗ್ಬೋದು. ಸೊ ಹಾಗಾಗಿ you have to balance your life ಅಂತ ಹೇಳ್ತಿದ್ದಾರೆ. ಸೊ ಜಸ್ಟ್ ವೇಟ್ ಮಾಡಿ. ಓಕೆ, ಸೊ ಸೆಕೆಂಡ್ ಕಾರ್ಡ್ ಬಂದು ನಂಗೆ ನೋ ಅಂತ ಬರ್ತಾ ಇದೆ. ಸೊ ನೋ ಅಂತ ಏನಕ್ಕೆ ಬರ್ತಾ ಇದೆ ಅಂದ್ರೆ, ಮೇ ಬಿ ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಅನ್ಕೋತಾ ಇದ್ರು ಆ ಕೆಲಸ ನನ್ನ ಒಂದು ಈ ಸಮಯದಲ್ಲಿ ನಡಿಬೇಕಾಗಿತ್ತು, ಈ ಸಮಯದಲ್ಲಿ ನಡೀತಾ ಇಲ್ಲ, ಅಥವಾ ನೀವೇನೋ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅಥವಾ ಏನೋ ಒಂದು ಬಿಸ್ನೆಸ್ ಆಗಿರ್ಲಿ, ಕರಿಯರ್ ಆಗಿರ್ಲಿ, ಅಥವಾ something your you want to start. So ನೀವು ಸ್ಟಾರ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀರಾ, ಬಟ್ ಅದು ನಡೀತಾ ಇಲ್ಲ ಅಂತ ಅಂದ್ರೆ ನೋಡಿ, ಸೊ ಇವತ್ತೇನಾದ್ರೂ ನಿಮ್ಮ ಕೆಲಸ ಸ್ಟಕ್ ಆಗಿದೆ, ನಡೀತಾ ಇಲ್ಲ ಅಂತ ಅಂದ್ರೆ ಬೇಜಾರಾಗ್ಬೇಡಿ. ಮೇ ಬಿ ನಿಮ್ಮ ಜೀವನದಲ್ಲಿ ಅದೊಂದು ಪ್ರೊಟೆಕ್ಷನ್ ತರ ಇರಬಹುದು. ಸೊ ಇವತ್ತು ನಿಮ್ಗೆ ಏನೋ ಒಂದು ಸ್ಟಾರ್ಟ್ ಆಗಿಲ್ಲ ಅಂತ ಕೊರಗ್ತಾ ಇದ್ರ, ಸ್ಟಾರ್ಟ್ ಆಗಿದ್ದಿದ್ರೆ ಮೇ ಬಿ ಅದು ನಿಮ್ಗೆ ಲಾಸ್ ಆಗ್ತಿತ್ತೇನೋ, ಅಥವಾ ಸಮಥಿಂಗ್ ನೀವು ಅನ್ಕೊಂಡಿದ್ದಂತ ರಿಸಲ್ಟ್ ಸಿಗದೆ ಇರಬಹುದು. ಸೊ ಹಾಗಾಗಿ ದೇವರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾನೆ. ಸೊ ಈ ಸಮಯದಲ್ಲಿ ನೀವು ಅದನ್ನ ಆದಷ್ಟು ನಿಮ್ಮ ಸಿಚುಯೇಷನ್ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿ, ಯಾವ್ದನ್ನು ಕೂಡ ರಶ್ ಮಾಡಬೇಡಿ ಅಂತ ಅಂತ ನಿಮ್ಗೆ ಸಂದೇಶವನ್ನ ಏಂಜಲ್ಸ್ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದ್ರೆ ಕಾಂಪ್ರಮೈಸ್ ಅಂತ ಬರ್ತಾ ಇದೆ. So compromise in the sense, ಎಲ್ಲೋ ಒಂದು ಕಡೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೋಬೇಕಾಗಿದೆ. ಸೊ ಕಾಂಪ್ರಮೈಸ್ ಮಾಡ್ಕೊಳ್ಳೋದ್ರಿಂದ ನೀವೇನೋ ಲೈಕ್ ಏನೋ ಸೋಲಲ್ಲ, ಸೊ ನೀವ್ ಗೆಲ್ತೀರಾ. ಸೊ ಹಾಗಾಗಿ ನಾನೇನ್ ಹೇಳ್ಬೋದು, ಸೊ ನೀವು ಸಿಚುಯೇಷನ್ ಅರ್ಥ ಮಾಡ್ಕೊಂಡು ನೀವೇ ಸೋಲಿ. ಆಮೇಲೆ ನೋಡಿ, ಸೋಲೋದ್ರಿಂದ ಅವ್ರು ಗೆದ್ದು ಬಿಡ್ತಾರೆ, ನನ್ನ ಜೀವನ ಹಿಂಗೇ ಇರುತ್ತೆ, ಒಂದು ಸತಿ ನಾನು ಕಾಂಪ್ರಮೈಸ್ ಆಗ್ಬಿಟ್ರೆ ಇಡೀ ಜೀವನ ಪೂರ್ತಿ ನಾನೇ ಕಾಂಪ್ರಮೈಸ್ ಆಗ್ಬೇಕು ಅನ್ನೋ ಲೆವೆಲ್ಗೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ. ಸೊ ಈ ಒಂದು ಪ್ರೆಸೆಂಟ್ ಸಿಚುಯೇಷನ್ ನಲ್ಲಿ ನೀವು ಬದುಕಿ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಒಂದು ಚೆನ್ನಾಗ್ ಆಗ್ಬೇಕು ಅಂತ ಅಂದ್ರೆ ಕಾಂಪ್ರಮೈಸ್ ಮಾಡ್ಕೋಬೇಕು ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಕಾಂಪ್ರಮೈಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾಗತ್ತೆ, ಅಥವಾ ಆ ಒಂದು ವ್ಯಕ್ತಿಯಿಂದ ನಿಮಗೆ ಖುಷಿ ಸಿಗತ್ತೆ, ಅಥವಾ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಒಂದು ಒಳ್ಳೆ ಕಾಸ್ಗೆ ಇದೆ ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಕಾಂಪ್ರಮೈಸ್ ಮಾಡ್ಕೋಬಹುದು. ಸೊ ಕಾಂಪ್ರಮೈಸ್ ಆಗ್ಬೇಕಾಗತ್ತೆ. ಯಾವ್ಯಾವ ಸಮಯದಲ್ಲಿ ಕಾಂಪ್ರಮೈಸ್ ಡಿಮ್ಯಾಂಡ್ ಮಾಡುತ್ತೆ, ಡೆಫಿನೆಟ್ಲಿ ಕಾಂಪ್ರಮೈಸ್ ಆದ್ರೆ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಏನೋ ಸೊ ಏನೋ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ಬಹುದು. ಸೊ ಕಾಂಪ್ರಮೈಸ್, ಸ್ಯಾಕ್ರಿಫೈಸ್ ಇಲ್ಲದೆ ಯಾರ ಜೀವನವನ್ನು ಕೂಡ ಕಟ್ಕೊಳಕ್ ಸಾಧ್ಯ ಇಲ್ಲ. ಸೊ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿ ಮುಂದೆ ನೀವು ಸೋಲ್ತಾ ಇದ್ರ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಜೀವನದಲ್ಲಿ ನೀವು ಗೆಲ್ತಾ ಇರ್ತೀರಾ. ಸೊ ಯಾವಾಗ್ಲೂ ನಾನೇ ಕಾಂಪ್ರಮೈಸ್ ಆಗ್ಬೇಕು, ನಾನೇ ಎಲ್ಲ ಸ್ಯಾಕ್ರಿಫೈಸ್ ಮಾಡ್ಬೇಕು, ಈ ಒಂದ್ ವ್ಯಕ್ತಿ ಏನು ಮಾಡಲ್ಲ ಅಂತ ಇದ್ ಮಾಡ್ಬೇಡಿ. ಈ ಒಂದು ಕನೆಕ್ಷನ್ ನಿಮ್ಗೆ ಇಂಪಾರ್ಟೆಂಟ್ ಇದೆಯಾ, ಸಂಬಂಧ ಈ ಒಂದು ವ್ಯಕ್ತಿ ಜೊತೆಗೆ ಚೆನ್ನಾಗಿರ್ಬೇಕು, ಸೊ ಆ ಒಂದು ವ್ಯಕ್ತಿ ಕ್ಯಾರೆಕ್ಟರ್ ಬದಲಾಗಬೇಕು ನಿಮ್ಮನ್ನ ನೋಡಿ ಅಂತ ಅಂದ್ರೆ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ನೋಡಿ ಕಲಿತಾ ಇರ್ತಾರೆ. ಸೊ ಅವರು ಚೇಂಜ್ ಆಗ್ಬೇಕು ಅಂದ್ರೆ ಫಸ್ಟ್ ನೀವ್ ಚೇಂಜ್ ಆಗ್ಬೇಕು. ಸೊ ನೀವ್ ಚೇಂಜ್ ಆದ್ರೆ ಮಾತ್ರ ಆ ಒಂದು ವ್ಯಕ್ತಿ ಚೇಂಜ್ ಆಗಕ್ಕೆ ಸಾಧ್ಯ. ಸೊ ನೀವೇ ಚೇಂಜ್ ಆಗಿಲ್ಲ ಅಂತ ಬಂದಾಗ ನೀವು ಬೇರೊಬ್ರನ್ನ ಚೇಂಜ್ ಮಾಡಕ್ಕಂತೂ ಸಾಧ್ಯ ಇಲ್ಲ. ಸೊ ಎಲ್ಲಾನು ಕೂಡ ಸೆಲ್ಫ್ ರಿಯಲೈಸೇಷನ್ ಆಗದೆ ಯಾವ ಮನುಷ್ಯನು ಕೂಡ ಚೇಂಜಸ್ ಆಗೋದಿಲ್ಲ. ಸೊ ನಾವ್ ಹೇಳ್ಬೋದು ಆ ಒಂದ್ ವ್ಯಕ್ತಿ ನಾನ್ ಬಂದಾಗ ಬದಲಾದ ಅಂತ ಅಲ್ಲ. So that is can not be a happen. So ಆ ಒಂದ್ ವ್ಯಕ್ತಿ ಯಾವಾಗ ಚೇಂಜ್ ಆಗ್ತಾನೆ ಅಂತ ಅಂದ್ರೆ ನೀವು ಅವ್ರಿಗೆ ಎಷ್ಟು ಪ್ರೀತಿ ಮಾಡ್ತೀರಾ, ಎಷ್ಟು ಕೇರ್ ಮಾಡ್ತೀರಾ, and in the same time ಆ ಒಂದ್ ವ್ಯಕ್ತಿಗೋಸ್ಕರ ನೀವು ಎಷ್ಟು ಕಾಂಪ್ರಮೈಸ್ ಮಾಡ್ಕೋತೀರಾ, ಸ್ಯಾಕ್ರಿಫೈಸ್ ಮಾಡ್ತೀರಾ. ಅಂಡ್ ನೀವು ಯಾವಾಗ ಒಂದು ಪ್ಯೂರಿಟಿಯಿಂದ ಒಬ್ಬ ವ್ಯಕ್ತಿನ ಜೆನ್ಯೂನ್ ಆಗಿ ಪ್ರೀತಿಗೆ ಸರೆಂಡರ್ ಆಗ್ತೀರಾ ಅಂತವರ ಜೀವನದಲ್ಲಿ ಮಿರಾಕಲ್ಸ್ ಆಗತ್ತೆ. ಸೊ ಹಾಗಿರುವಾಗ you have to change yourself first. So first ನೀವ್ ಚೇಂಜ್ ಆಗಿ ನೀವು ಬದಲಾಗಿ ಡೆಫಿನೆಟ್ಲಿ ನೀವು ಬೇರೆಯವ್ರನ್ನ ಚೇಂಜ್ ಆಗೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಹಾಗಾಗಿ ಒಂದು ಒಳ್ಳೆ ಬದಲಾವಣೆಗೆ ನೀವು ಕಾಂಪ್ರಮೈಸ್ ಆಗ್ಬೇಕು ಅಂತ ನಿಮ್ಮ ಸಿಚುಯೇಷನ್ ಡಿಮ್ಯಾಂಡ್ ಮಾಡ್ತಾ ಇದ್ರೆ ಕಾಂಪ್ರಮೈಸ್ ಆಗೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಕಾಂಪ್ರಮೈಸ್ ಆದ್ರೆ ನಿಮ್ಮ ಜೀವನ ಬದಲಾಗುತ್ತೆ, ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂದ್ರೆ ನೀವು ಕಷ್ಟ ಪಡ್ಲೇಬೇಕಾಗತ್ತೆ. ಸೊ ಹಾಗಾಗಿ ನಾನೇನ್ ಹೇಳ್ಬೋದು, ಕಾಂಪ್ರಮೈಸ್ ಅಂದ ತಕ್ಷಣ ನಾನೇ ಎಲ್ಲ ಮಾಡ್ಬೇಕು ಅಂತಲ್ಲ. ಈ ಜೀವನದಲ್ಲಿ ಈ ಸಿಚುಯೇಷನ್ಗೆ ನೀವು ಬದುಕಿ, ಈ ಪ್ರೆಸೆಂಟ್ ಟೆನ್ಸ್ಗೆ ನೀವು ಬದುಕಿ. Don't think too much for the future. So future ಹೆಂಗ್ ಬೇಕಾದ್ರೂ ಚೇಂಜ್ ಆಗುತ್ತೆ, ಒಬ್ಬ ಮನುಷ್ಯನ ಡೆಸ್ಟಿನಿ ಏನಿರುತ್ತೆ ಅದೇ ಆಗೋದು. ಸೊ ಹಾಗಾಗಿ don't think too much, ನಿಮ್ಮ ಜೀವನದಲ್ಲಿ ಇವಾಗ ಪ್ರೆಸೆಂಟ್ ಅಲ್ಲಿ ಬದುಕಿ ಅಂತ ಹೇಳ್ತಾ ಇದೆ. ಸೊ ಇದು compromise. Okay, so next card ಬಂದು forgiveness. Oh my god, forgiveness ಅಂತ ಬರ್ತಿದೆ ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಒಬ್ಬ ವ್ಯಕ್ತಿನ ಫರ್ಗಿವೇ ಮಾಡ್ತಾ ಇಲ್ಲ, ಅಥವಾ ನಿಮ್ಮ ಜೀವನದಲ್ಲಿ ಏನಾಗಿದೆ ಕೆಲವೊಬ್ಬ ವ್ಯಕ್ತಿಗಳನ್ನ ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮ ರಿಲೇಟಿವ್ಸ್ ಅಥವಾ whatever the situation may be, ನೀವು ನಿಮ್ಮ ಜೀವನದಲ್ಲಿ ಎಲ್ಲಾರನ್ನೂ ಕ್ಷಮಿಸ್ಬೇಕಾಗುತ್ತೆ. ನೋಡಿ, ಕ್ಷಮಿಸಿದ್ರೆ ಮಾತ್ರನೇ ನಿಮ್ಮ ಜೀವನದಲ್ಲಿ ನೀವು ಒಂದು ಗುಡ್ ಡೀಡ್ಸ್ ನ ಸಂಪಾದನೆ ಮಾಡಕ್ಕೆ ಸಾಧ್ಯ. ನೀವೇನಾದ್ರೂ ಒಬ್ಬ ವ್ಯಕ್ತಿನ ಕ್ಷಮಿಸಿಲ್ಲ, ಅವ್ರನ್ನ ನೀವು ಇನ್ನೂ ದ್ವೇಷ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಅಂತ ವ್ಯಕ್ತಿಗಳೇ ನಿಮ್ಮ ಜೀವನದಲ್ಲಿ ಜಾಸ್ತಿ ಜನ ಬರ್ತಾರೆ ಮುಂದೆ ಅಂತ ಹೇಳ್ಬೋದು. You are attracting the same person. So ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿಯಿಂದ ನೋವಾಗಿದೆ, ಅವರಿಂದ ಹರ್ಟ್ ಆಗಿದೆ, ಅವ್ರನ್ನ ನೀವು ದ್ವೇಷ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅಂತ ವ್ಯಕ್ತಿಗಳನ್ನೇ ನಿಮ್ಮ ಜೀವನದಲ್ಲಿ ರೇಡಿಯೇಟ್ ಆಗ್ತಾರೆ ಬಿಟ್ರೆ ಯಾರು ಕೂಡ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಗಳು ಸೃಷ್ಟಿ ಆಗಲ್ಲ. ಸೊ ನಾನೇನ್ ಹೇಳ್ಬೋದು, ನಿಮ್ಗೆ ಅವಮಾನ ಆಗ್ತಾ ಇದೆಯಾ, ಅಪಮಾನ ಆಗ್ತಾ ಇದೆಯಾ, ಒಬ್ರು ವ್ಯಕ್ತಿಯಿಂದ ಹರ್ಟ್ ಆಗ್ತಿದ್ಯಾ, ಪೇನ್ ಆಗ್ತಿದ್ಯಾ, ಎಲ್ಲಾನು ಕರ್ಮಕ್ಕೆ ಬಿಟ್ಬಿಟ್ಟು ಅವ್ರನ್ನ ಒಂದು ಕ್ಷಮಿಸ್ ಬಿಟ್ಬಿಡಿ. ಸೊ ಎಲ್ಲ ನೀನೇ ನೋಡ್ಕೊಳಪ್ಪ, ನಾನು ಎಲ್ಲಾರನ್ನೂ ಕ್ಷಮಿಸ್ ಬಿಟ್ಬಿಟ್ಟಿದೀನಿ ಅಂತ. ಸೊ ಅವಾಗ ಮಾತ್ರ ನಿಮ್ಮ ಜೀವನದಲ್ಲಿ ನಿಮ್ಮ ಸೋಲ್ ಕ್ಲೆನ್ಸ್ ಆಗಕ್ಕೆ ಸಾಧ್ಯ.
ಅವಾಗ ಮಾತ್ರ ಕಾರ್ಮಿಕ್ ಸೈಕಲ್ ನೀವು ಕಂಪ್ಲೀಟ್ ಮಾಡ್ತೀರಾ. ಸೊ ಹಾಗಾಗಿ ಯಾರನ್ನೂ ಕೂಡ ರಿವೆಂಜ್ ತೀರ್ಸ್ಕೊಳ್ಳೋದು ಅಥವಾ ಕೋಪ ಮಾಡ್ಕೊಳ್ಳೋದು ಅಥವಾ ಅವ್ರ ಮೇಲೆ ಬೇಜಾರ್ ಮಾಡ್ಕೊಳ್ಳೋದು ಏನು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. Just surrender to the love and surrender to the karma. And ಅವ್ರನ್ನ ಎಂತವರೇ ಕೆಟ್ಟೋರಾಗ್ಲಿ ಎಂತವರೇ ಆಗಿಲ್ಲ ಅವ್ರನ್ನ ಕ್ಷಮಿಸ್ಬಿಡಿ, ಮನ್ಸಾರೆ ಕ್ಷಮಿಸ್ಬಿಡಿ. ಸೊ ಅವ್ರ ಹತ್ರ ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ಕೊಳ್ಳೋದಲ್ಲ, that is not a forgiveness. ನಿಮ್ಮ ಮನಸ್ಸಾಕ್ಷಿನಲ್ಲಿ ನೀವೆಲ್ಲಾರ್ನು ಯಾವಾಗ ಕ್ಷಮಿಸ್ತಾ ಬರ್ತೀರಾ ಅವಾಗ ನೀವ್ ಫ್ರೀ ಆಗ್ತಾ ಬರ್ತೀರಾ. ನಿಮ್ಮ ಒಂದು ಹೃದಯದಲ್ಲಿ ಯಾವ್ದೇ ರೀತಿ ನೆಗೆಟಿವ್ಸ್ ಇಲ್ಲದೆ ನಿಮ್ಮ ಎನರ್ಜಿ ಫ್ಲೋ ಆಗ್ಬೇಕು ಅಂತ ಅಂದ್ರೆ ನೀವು ಒಬ್ಬ ವ್ಯಕ್ತಿಗಳನ್ನ, ನೀವು ಯಾರೇ ಆಗಿರ್ಲಿ ಅವರು, whether it could be a father, mother, brother, sister ಅಥವಾ ನಿಮ್ಮ ಲವರ್, ವೈಫ್, ಹಸ್ಬೆಂಡ್ ಯಾರೇ ಆಗಿರ್ಲಿ ಅಥವಾ ಇವನ್ the kids ಏನೇ ಆಗಿರ್ಲಿ, ಯಾವುದೇ ಒಂದು ತಪ್ಪಿಗೆ ಅವ್ರನ್ನ ಕ್ಷಮಿಸ್ತಾ ಇಲ್ಲ ಅಂತ ಅಂದ್ರೆ ದಯವಿಟ್ಟು ಎಲ್ಲಾರನ್ನೂ ಕ್ಷಮಿಸ್ಬಿಟ್ಬಿಡಿ. ಅಥವಾ ಎಲ್ಲಾರನ್ನೂ ಕ್ಷಮಿಸಿದೀನಿ ಇನ್ಯಾವ್ದು ಬ್ಯಾಲೆನ್ಸ್ ಇಲ್ಲ ಅಂತಂದ್ರೆ ಮೇ ಬಿ ನಿಮ್ಮನ್ನ ನೀವು ಕ್ಷಮಿಸ್ಕೋಬೇಕು ಎಲ್ಲೊಂದು ಕಡೆ. ಸೊ ನಮ್ಮ ಜೀವನದಲ್ಲಿ ನಾವ್ ಯಾವಾಗ ಒಬ್ಬ ವ್ಯಕ್ತಿನ ಕ್ಷಮಿಸಿದೀವಿ ಅದಕ್ಕೆ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ ಅಂತ ಅಂದ್ರೆ ನಿಮ್ಗೆ ಇನ್ನೂ ಫರ್ಗಿವ್ನೆಸ್ ಅಂತ ಬರ್ತಾ ಇದೆ ಅಂದ್ರೆ ನಿಮ್ಮನ್ನ ನೀವು ಕ್ಷಮಿಸ್ಕೋತಾ ಇಲ್ಲ. ಸೊ ಮೇ ಬಿ ನಿಮ್ಮನ್ನ ನೀವು ಕ್ಷಮ ಕ್ಷಮಿಸ್ಕೊಂಡ್ರೆ ಡೆಫಿನೆಟ್ಲಿ ಒಂದು ನ್ಯೂ ಪಾತ್ ಅನ್ಲಾಕ್ ಆಗ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ಳಿ, ಎಲ್ಲಾರನ್ನೂ ಕ್ಷಮಿಸ್ ಬಿಟ್ಬಿಡಿ. ಸೊ ಎಲ್ಲಾನು ಕರ್ಮದ ಕಡೆಗೆ ಬಿಟ್ಬಿಡಿ ಅಂತ ಹೇಳ್ತೀನಿ. So forgiveness is most important. ಅವ್ರಿಗೋಸ್ಕರ ನೀವು ಕ್ಷಮಿಸ್ತಾ ಇಲ್ಲ, ನಿಮಗೋಸ್ಕರ ನೀವು ಕ್ಷಮಿಸ್ಕೋತಾ ಇದ್ರ ಆ ಒಂದು ವ್ಯಕ್ತಿಗಳನ್ನ. ಸೊ ನೀವ್ ಯಾವಾಗ ಕ್ಷಮಿಸ್ ಬಿಟ್ಬಿಡ್ತೀರಾ ಅವ್ರನ್ನ, ಅವರ ಜೀವನದಲ್ಲಿ ಅವರ ಒಂದು ಕರ್ಮನ ಅವ್ರು ಅನುಭವಿಸ್ಕೊಳ್ಳೋದಕ್ಕೆ ಒಂದು ದಾರಿ ಆಗತ್ತೆ. ಸೊ ನೀವ್ ಯಾವಾಗ ಕ್ಷಮಿಸ್ತಾ ಇಲ್ಲ, ಯಾವಾಗ ಅವ್ರ ಮೇಲೆ ರಿವೆಂಜ್ ತೀರ್ಸ್ಕೋಬೇಕು, ಇವ್ನಿಗೆ ಏನಾದ್ರೂ ಒಂದು ಮಾಡ್ಬಿಡ್ಬೇಕು ಅಂತ ಯಾವಾಗ ಯೋಚನೆ ಮಾಡ್ತಿರ್ತೀರಾ, ಅವ್ರಿಗೆ ಅಲ್ಲಿ ಒಳ್ಳೇದೇ ಆಗ್ತಿರುತ್ತೆ, ಯಾವ್ದು ಕೆಟ್ಟದಂತೂ ಆಗ್ತಿರಲ್ಲ. ನೀವ್ ಯಾವಾಗ ನೊಂದು ಬೆಂದು ಅವ್ರನ್ನ ಕ್ಷಮಿಸ್ತೀರಾ ಒಂದ್ ಒಳ್ಳೆ ಮನ್ಸಲ್ಲಿ, ಅವಾಗ ಮಾತ್ರ ಅವ್ರಿಗೆ ಕರ್ಮ ತಟ್ಟಕ್ಕೆ ಸಾಧ್ಯ. ಸೊ ಇದನ್ನ ಅರ್ಥ ಮಾಡ್ಕೊಂಡು you have to forgive everyone. ನಿಮ್ ಸುತ್ತಮುತ್ತ ಎಷ್ಟು ಜನಗಳಿದಾರೋ forgive everyone from today itself. And definitely ನಿಮ್ಮ ಪಾಡಿಗೆ ನೀವಿರಿ, ಎಲ್ಲಾ ಒಂದು ನೆಗೆಟಿವ್ಸ್ ನ ನಿಮ್ಮ ಜೀವನದಲ್ಲಿ ಅದಾಗದೇ ಹೋಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಫೈನಲ್ ಕಾರ್ಡ್ ಬಂದು ಏಂಜಲ್ಸ್, ಆಸ್ಕ್ your angels ಅಂತ ಬರ್ತಾ ಇದೆ. ಸೊ ಮೇ ಬಿ ನೀವು ತುಂಬಾ ಪ್ರಶ್ನೆಗಳನ್ನ ಏಂಜಲ್ಸ್ ಹತ್ರ ಕೇಳ್ತಾ ಇರ್ಬೋದು. So maybe you are protected by angels ಅಂತ ಇರ್ಬೋದು, ಅಥವಾ ನಿಮ್ಮ ಏಂಜಲ್ಸ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ಗೈಡ್ ಮಾಡ್ತಿದ್ದಾರೆ, ಅಥವಾ ನೀವೇನೆಲ್ಲ ಮನ್ಸಿನಲ್ಲಿ ಅನ್ಕೋತಾ ಇರ್ತೀರಾ ನಿಮ್ಮ ಏಂಜಲ್ಸ್ಗೆ ಅದು ತಟ್ತಾ ಇದೆ. ನೀವು ರಿಪೀಟೆಡ್ಲಿ ನಂಬರ್ಸ್ ನ ನೋಡ್ತಾ ಇದ್ರೆ, ಏಂಜಲ್ಸ್ ನಂಬರ್ಸ್ ನ ನೋಡ್ತಾ ಇದ್ರೆ, ಅಥವಾ ಬಟರ್ಫ್ಲೈಸ್, ಫೆದರ್ಸ್ ಎಲ್ಲ ನಿಮಗ್ ಸಿಗ್ತಾ ಇದ್ರೆ ಅದೆಲ್ಲ ಇಂಡಿಕೇಶನ್ ನಿಮಗೆ. ಸೊ ನಿಮ್ಮ ಜೀವನದಲ್ಲಿ ನಾನು ಇದೀನಿ ಅಂತ ಹೇಳ್ಕೊತಾ ಇದ್ದಾರೆ ಏಂಜಲ್ಸ್. ಸೊ ಹಾಗಾಗಿ ನಿಮ್ಮೆಲ್ಲ ಒಂದು ಪ್ರಶ್ನೆಗಳಿಗೆ, ನಿಮ್ಮೆಲ್ಲ ಒಂದು ಥಿಂಗ್ಸ್ ಗಳಿಗೆ ನೀವು you can ask angels. Angels ನಿಮ್ಗೆ ಡೆಫಿನೆಟ್ಲಿ ಉತ್ತರಗಳನ್ನ ಕೊಡ್ತಾರೆ. ಸೊ ಏಂಜಲ್ಸ್ ನಿಮ್ಮ ಸುತ್ತಮುತ್ತಲನೇ ಇರ್ಬೋದು. ಸೊ ಡೆಫಿನೆಟ್ಲಿ ನೀವು ಏಂಜಲ್ಸ್ ಹತ್ರ ಕಮ್ಯುನಿಕೇಟ್ ಮಾಡ್ತಾ ಇರ್ತೀರಾ. ಸೊ ಕಮ್ಯುನಿಕೇಟ್ ಮಾಡ್ತಾ ಇದಾರೆ ಅಂದ್ರೆ ಆ ಕಮ್ಯುನಿಕೇಶನ್ ಅವ್ರಿಗೆ ತಲುಪ್ತಾ ಇದೆ ಅಂತ ಅರ್ಥ. ಸೊ ಡೆಫಿನೆಟ್ಲಿ ರಿಪೀಟೆಡ್ ನಂಬರ್ಸ್ ಮುಖಾಂತರ ಏಂಜಲ್ಸ್ ನಿಮ್ಗೆ ಆನ್ಸರ್ಸ್ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಇದನ್ನೆಲ್ಲಾನು ಟ್ರೈ ಮಾಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you.